ನಮಸ್ತೆ. ಮತ್ತೊಂದು ವಿಷಯನ ಡಿಸ್ಕಷನ್ ಮಾಡೋಣ. ಏನಂದರೆ credit card. Credit card see ಇತ್ತೀಚೆಗೆ nowadays it is very common to all ಅಲ್ವಾ? ಎಲ್ಲರೂ ಒಂದಲ್ಲ ಒಂದು ಕಾರಣಕ್ಕೆ ಕ್ರೆಡಿಟ್ ಕಾರ್ಡನ್ನ ನಾವು ಯೂಸ್ ಮಾಡ್ತಾನೇ ಇರ್ತೀವಿ ಅಲ್ವಾ? ನಾನು ನನ್ನ ಹಿಂದಿನ ವೀಡಿಯೋದಲ್ಲೂ ನಾನು ನಿಮಗೆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಅಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಈಗ ನಾವು ಕ್ರೆಡಿಟ್ ಕಾರ್ಡನ್ನ ರೀಪೇಮೆಂಟ್ ಮಾಡ್ತೀವಲ್ಲ, ಅದು ನಮ್ಮ cibil score ಮೇಲೆ ಪರಿಣಾಮ ಬೀರುತ್ತಾ ಇಲ್ವಾ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸಿ ಏನಾಗುತ್ತೆ ಅಂದರೆ, ಕ್ರೆಡಿಟ್ ಕಾರ್ಡ್ ಇದ್ದಿದ ತಕ್ಷಣ ನಾವೆಲ್ಲ ಏನು ಮಾಡ್ತೀವಿ, ಹೇಗಂದರೆ ಹಾಗೆ ಶಾಪಿಂಗ್ ಮಾಲ್ಗೆ ಹೋಗೋದು, ರೆಸ್ಟೋರೆಂಟ್ಗಳಿಗೆ ಹೋಗೋದು, ಸ್ವೈಪ್ ಮಾಡ್ತಾನೇ ಇರ್ತೀವಿ ಅಲ್ವಾ? ಅದು ನಮ್ಮ ಶಕ್ತಿ ಅನುಸಾರವಾಗಿ ನಾವು ಸ್ವೈಪ್ ಮಾಡ್ತಾನೇ ಇರ್ತೀವಿ. ಬಟ್ ಅದು ಏನನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾವು ಒಂದು ಸಾರಿ ನಮಗೆ ನಾವೇ ಕೇಳ್ಕೊಳ್ಬೇಕು. ಯಾಕಂದರೆ ಸಿ ಕ್ರೆಡಿಟ್ ಕಾರ್ಡು ನಾವು ಹೆಂಗಂದ್ರೆ ಹಾಗೆ ಯೂಸ್ ಮಾಡ್ಬೋದಾ ಅಥವಾ ಅದಕ್ಕೂ ಏನಾದರೂ ಲಿಮಿಟೇಷನ್ ಇದೆಯಾ ಅಂತ ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಸಹ ನಿಮಗೆ ಹೇಳಿದ್ದೆ. ಆದರೆ ಈಗ ಈ ಎಪಿಸೋಡಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆನೂ ಎಚ್ಚರಿಸ್ತಾ ಇದ್ದೀನಿ. ಹಾಗೆ ರೀಪೇಮೆಂಟು ಯಾವ ಥರ ನಮ್ಮ cibil score ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋದು ಸಹ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹೇಗೆ ಅಂದರೆ, ಸಿ ನಮ್ಮ ಕ್ರೆಡಿಟ್ ಕಾರ್ಡು ಹೆಂಗಂದರೆ ಹಾಗೆ ನಾವು ಸ್ವೈಪ್ ಮಾಡ್ತಾಯಿದ್ರೆ ಅದೇನಾಗುತ್ತೆ, ನಮ್ಮ cibil score ಮೇಲೆ ಡೈರೆಕ್ಟಾಗಿ ಎಫೆಕ್ಟ್ ಆಗ್ತಾ ಇರುತ್ತೆ, ಓಕೆನಾ? ಹೇಗೆ ಅಂದರೆ, ಸಿ ಒಂದು ವರ್ಷಕ್ಕೆ ನಾವು ಹತ್ತು ಲಕ್ಷದ ಮೇಲೆ ನಾವು ಕ್ರೆಡಿಟ್ ಕಾರ್ಡನ್ನ ಉಪಯೋಗ ಹಾ ಮಾಡೋ ಹಾಗಿಲ್ಲ. ಏನಂದರೆ ಒಂದು ವರ್ಷಕ್ಕೆ ಹತ್ತು ಲಕ್ಷದವರೆಗೆ ಅದ್ರ ಒಳಗಡೆನೇ ಇರಬೇಕು. ನಾವು ಕಾರ್ಡು ಸ್ವೈಪ್ ಮಾಡೋದು ಅಥವಾ ನಾವೇನೇ ಶಾಪಿಂಗ್ ಮಾಡೋದು ಏನೇ ಇರಲಿ, ಅಷ್ಟ್ರ ಒಳಗಡೆನೇ ಇರಬೇಕು ನಮ್ಮ ಕ್ರೆಡಿಟ್ ಕಾರ್ಡನ್ನ ಒಂದು ವರ್ಷದ ಇತಿಮಿತಿ, ಓಕೆನಾ? ಇದು ಫಸ್ಟು. ಮತ್ತು ನಾವು ಇನ್ಯಾವ ಥರ cibil score ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋದು ಒನ್ ಬೈ ಒನ್ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ಅಂದರೆ, ಸಿ ಇವಾಗ ನಾವು ಕ್ಯಾಶ್ ರೀಪೇಮೆಂಟ್ ಮಾಡ್ತೀವಲ್ವ, ಇವಾಗ ಕ್ರೆಡಿಟ್ ಕಾರ್ಡು ಸ್ವೈಪ್ ಮಾಡಿ ಮಂತ್ ಎಂಡಲ್ಲಿ ರೀಪೇಮೆಂಟ್ ಮಾಡ್ತೀವಿ, ಓಕೆನಾ? ಇವಾಗ ನಾವು ಕ್ಯಾಶು ರೀಪೇಮೆಂಟ್ ಮಾ ರೀಪೇಮೆಂಟ್ನ ಕ್ಯಾಶ್ ರೂಪದಲ್ಲಿ ಕೊಡಬೇಕಾದ್ರೆ ಎಬೋ ಒನ್ ಲ್ಯಾಕ್ ಆಯಿತು ಅಂದಿದ ತಕ್ಷಣ ಬ್ಯಾಂಕವ್ರು ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ನಮ್ಮ ಎಂಟ್ರೀಸ್ನ ಇನ್ಕಮ್ ಟ್ಯಾಕ್ಸ್ಗೆ ಕಳಿಸ್ಬಿಡ್ತಾರೆ. ಹಾಗಾಗಿ ಹುಷಾರು, ಯಾವುದೇ ಕಾರಣಕ್ಕೆ ನಾವು ಕ್ರೆಡಿಟ್ ಕಾರ್ಡನ್ನ ಯೂಸೇಜ್ ಮಾಡಿಕೊಂಡು ಪೇಮೆಂಟ್ ಮಾಡುವಾಗ ಕ್ಯಾಶ್ ರೂಪದಲ್ಲಿ ಒನ್ ಲ್ಯಾಕ್ ಮೇಲೆ ದಯವಿಟ್ಟು ಯಾರೂ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. Because bank ಅವ್ರು ಇಮ್ಮಿಡಿಯೇಟಾಗಿ ಇನ್ಕಮ್ ಟ್ಯಾಕ್ಸ್ಗೆ ನಮ್ಮ ಡೀಟೇಲ್ಸ್ ಏನಿರುತ್ತೆ ವರ್ಗಾವಣೆ ಮಾಡ್ತಾರೆ, ಓಕೆನಾ? ಇದು ಹೇಗೆ ನಮ್ಮ CIBIL score ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋದಾದರೆ, ಸಿ ಇವಾಗ ನಾವು ಪೇಮೆಂಟ್ ಮಾಡುವಾಗ ಮಿನಿಮಮ್ ಅಮೌಂಟ್ ಅಂತ ಇರುತ್ತೆ ಅಲ್ವಾ? ಹಾಂ, ಕ್ರೆಡಿಟ್ ಕಾರ್ಡಲ್ಲಿ ಮಂತ್ ಎಂಡಲ್ಲಿ ಬಂದಾಗ ಬಿಲ್ಲಲ್ಲಿ ಯಾವತ್ತಿಗೂ ಅಷ್ಟೇ ಮಿನಿಮಮ್ ಅಮೌಂಟ್ ಅನ್ನೋದನ್ನು ನಾವು ಪೇಮೆಂಟ್ ರೂಪದಲ್ಲಿ ಮಾಡಬಾರ್ದು. ಇದು ಡೈರೆಕ್ಟಾಗಿ ನಮ್ಮ CIBIL ಸ್ಕೋರ್ಗೆ ಎಫೆಕ್ಟ್ ಆಗತ್ತೆ. ಇದು ನಿಮಗೆ ಗೊತ್ತಿತ್ತಾ? ಇಲ್ಲ ಅಲ್ವಾ? ಅದರಿಂದ ದಯವಿಟ್ಟು ಎಲ್ಲರೂ ಅಷ್ಟೇ ಪೇಮೆಂಟ್ ಮಾಡುವಾಗ ಯಾವಾಗಲೂ ಅಷ್ಟೇ ಮಿನಿಮಮ್ ಪೇಮೆಂಟ್ ಅನ್ನೋದು ಮಾಡಬೇಡಿ, ಫುಲ್ ಪೇಮೆಂಟ್ ಅನ್ನೋದು ಮಾಡಿ, ಓಕೆನಾ? ಮತ್ತು ಇನ್ನೊಂದು ಏನಂದರೆ, ಸಿ ಯಾವಾಗಲೂ ಕ್ರೆಡಿಟ್ ಕಾರ್ಡು ಮಾಡಬೇಕಾದ್ರೆ ಒಂದು ನಮ್ಮ ಲಿಮಿಟೇಷನ್ ಅಂದರೆ ಒಂದು ಮನುಷ್ಯನಿಗೆ ಒಂದು ಲಿಮಿಟೇಷನ್ ಅಂತ ಕ್ರೆಡಿಟ್ ಕಾರ್ಡ್ಗೆ ಕೊಟ್ಟಿರ್ತಾರಲ್ವ, ಆ ಲಿಮಿಟ್ ನಮ್ಮ ಲಿಮಿಟೇಷನ್ ಏನಿರುತ್ತೆ ಅದು ಸಿಕ್ಸ್ಟಿ ಪರ್ಸೆಂಟ್ ಒಳಗಡೆ ಯೂಸೇಜ್ ಮಾಡ್ಕೊಳ್ಳೋ ಥರ ನೋಡ್ಕೊಳ್ಳಿ. ಯಾಕಂದರೆ ಸಿ ನಾವು ಫುಲ್ಲು ಒಂದು ಏನನ್ನೋದು ಹಂಡ್ರೆಡ್ ಪರ್ಸೆಂಟು ನಾವು ಯುಟಿಲೈಸ್ ಮಾಡಿಬಿಟ್ರೆ ಕ್ರೆಡಿಟ್ ಕಾರ್ಡನ್ನ ನಮ್ದು ಏನು ಲಿಮಿಟೇಷನ್ ಇರುತ್ತೆ ಅದು ಡೈರೆಕ್ಟಾಗಿ CIBIL score ಕಡಿಮೆ ಆಗಿಬಿಡುತ್ತೆ. ಅದರಿಂದ ಏನಾಗುತ್ತೆ, ನಿಮ್ಗೆ ಯಾವುದೇ ಬ್ಯಾಂಕಲ್ಲಿ ಲೋನ್ ಸಿಗೋದಿಲ್ಲ ಅಥವಾ ಯಾವುದೇ ಒಳ್ಳೆ ಫೆಸಿಲಿಟಿಗಳು ಏನೂ ನಮಗೆ CIBIL score ಕಡಿಮೆ ಆಗಿಬಿಟ್ರೆ ಸಿಗೋದಿಲ್ಲ. ಹಾಗಾಗಿ CIBIL score ಕಡಿಮೆ ಆಗದಿರೋಂಗೆ ನೋಡ್ಕೊಳ್ಬೇಕಾದ್ರೆ ನಾವು ನಮ್ಮ ಮನಸ್ಸಲ್ಲಿ ನಾವೇನೇನು ನಮ್ಮ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಏನೇನು ಮಾಡ್ತಾಯಿದ್ದೀವಿ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಒಂದು ಏನು ಹೇಳಿದೆ, ರೀಪೇಮೆಂಟ್ ಮಾಡುವಾಗ ಏನು ಮಿನಿಮಮ್ ಅಮೌಂಟ್ ಅನ್ನೋದು ಪೇ ಮಾಡಬೇಡಿ, ಫುಲ್ ಪೇಮೆಂಟ್ ಮಾಡಿ ಅಂದ್ಬಿಟ್ಟು. ಮತ್ತು ನಮ್ಮ ಲಿಮಿಟೇಷನ್ ಏನಿರುತ್ತೆ ಕ್ರೆಡಿಟ್ ಕಾರ್ಡ್ದು, ಆ ಕ್ರೆಡಿಟ್ ಕಾರ್ಡ್ದು ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ, ಸಿಕ್ಸ್ಟಿ ಪರ್ಸೆಂಟ್ ಒಳಗಡೆ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮೂರನೇದು ಏನು ಮಾಡ್ತೀರಾ ಅಂದರೆ, ಕ್ಯಾಶ್ ರೀಪೇಮೆಂಟ್ ಮಾಡುವಾಗ ಕ್ಯಾಶ್ ರೂಪದಲ್ಲಿ ಯಾವತ್ತೂ ಒಂದು ಲಕ್ಷ ಮೇಲೆ ದಯವಿಟ್ಟು ರೀಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇದು ಡೈರೆಕ್ಟಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ. ಹಾಗಾಗಿ ಇದು ಎಲ್ರಿಗೂ ನಮಗೆ ನಿಮಗೆ ಎಲ್ರಿಗೂ ಇದು ಉಪಯುಕ್ತವಾದ ಮಾಹಿತಿ. ಇದು ಪ್ರತಿಯೊಬ್ಬರು ಯಾರ್ಯಾರು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾ ಇರ್ತೀರಾ, ಈ ಈಗ ಈ ನಾನು ಏನೇನು ಹೇಳಿದೆ ಈ ಅಂಶಗಳನ್ನೆಲ್ಲನೂ ದಯವಿಟ್ಟು ತಿಳ್ಕೊಂಡು ನೀವು ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಈ ಮಾಹಿತಿ ನಿಮಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಬೇರೆಯವ್ರಿಗೂ ಶೇರ್ ಮಾಡಿ, ನೀವು ತಿಳ್ಕೊಳ್ಳಿ, ನಾನು ತಿಳ್ಕೊಳ್ತೀನಿ. Thank you.